ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಅಯ್ಯೋ, ನಾನೇನಪ್ಪ ದೀಪಾವಳಿ ಆದ್ಮೇಲೆ ದೀಪಾವಳಿ ವಿಶಸ್ಸು, ರಾಜ್ಯೋತ್ಸವ ಆದ್ಮೇಲೆ ರಾಜ್ಯೋತ್ಸವ ವಿಶಸ್ಸು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅಥವಾ ಒಂದಷ್ಟು ಜನಕ್ಕೆ ಗೊತ್ತಾಗೋಗಿರುತ್ತೆ, ರಾಜ್ಯೋತ್ಸವದ ದಿನ ಮೇಡಮ್ ಅಲ್ಲಿದ್ದಾರೆ ಅದಕ್ಕೆ ಅಂತ. ಎಕ್ಸಾಕ್ಟ್ಲಿ, ಕನ್ನಡ ರಾಜ್ಯೋತ್ಸವನ ಆಚರಿಸೋದಕ್ಕೆ ನಾವು ಅಬುಧಾಬಿನಲ್ಲಿ ಇದ್ದೀವಿ. ಸೊ ಅಬುಧಾಬಿನಲ್ಲಿ ಕನ್ನಡ ಸಂಘದಲ್ಲಿ ಇವತ್ತು ಕನ್ನಡ ರಾಜ್ಯೋತ್ಸವ ಹೇಗೆ ಆಚರಿಸ್ತಾ ಇದ್ದಾರೆ, ಇಲ್ಲಿ ಎಷ್ಟು ಜನ ಕನ್ನಡಿಗರು ಸೇರ್ತಾರೆ, ಸೇರಿ ಏನು ಮಾಡ್ತಾರೆ, ಯಾವ್ಯಾವ ಥರ ಕಾರ್ಯಕ್ರಮ ಇರುತ್ತೆ, ಯಾವ್ಯಾವ ಥರ ಊಟ ಇರುತ್ತೆ, ಅರೇಂಜ್ಮೆಂಟ್ಸ್ ಹೇಗಿರುತ್ತೆ, ಎಲ್ಲರೂ ಹೇಗೆ ಡ್ರೆಸ್ ಮಾಡ್ಕೊಂಡು ಬಂದಿರ್ತಾರೆ, ಈ ಎಲ್ಲದಕ್ಕಿಂತ ಇನ್ನೂ ಹೆಚ್ಚು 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 ಡೀಟೇಲ್ಸು ನಿಮಗೆ ಇವತ್ತಿನ ವಿಡಿಯೋನಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಮಿಸ್ ಮಾಡದೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಫುಲ್ಲು ಮಜಾ ಮಾಡ್ತೀರಾ ಗ್ಯಾರಂಟಿ. ಆ್ಯಂಡ್ ಸಾಕಷ್ಟು ಅಂದರೆ ನಮ್ಮ ದೇಶ ಬಿಟ್ಟು ಬೇರೆ ದೇಶದಲ್ಲಿ ಇರುವಂಥ ಕನ್ನಡಿಗರ ಬಗ್ಗೆ ನಮಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಸಿಗುತ್ತೆ ಅಲ್ವಾ? ಸೊ ಹಾಗಿದ್ರೆ ತಡ ಯಾಕೆ, ಇವತ್ತು ಅಬುಧಾಬಿನಲ್ಲಿ ಕನ್ನಡ ಸಂಘದಲ್ಲಿ ನಾವು ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡೋಣಂತೆ.
ನಮ್ಮ ಹೋಟೆಲ್ನಿಂದ ನಾವು ಉಲ್ಲಾಸ್ ಅವ್ರ ಜೊತೆ ಇಂಡಿಯಾ ಸೋಷಿಯಲ್ ಆ್ಯಂಡ್ ಕಲ್ಚರಲ್ ಸೆಂಟರ್ಗೆ ಹೊರಟ್ವಿ. ತುಂಬ ದೂರ ಏನಿರಲಿಲ್ಲ, ಅರ್ಧ ಗಂಟೆ ಅಷ್ಟೇ. ಟ್ರಾಫಿಕ್ಕು ಇಲ್ಲದೆ ಇರೋದ್ರಿಂದ ಬೇಗನೆ ಹೋಗಿ ತಲುಪಿದ್ವಿ. ನೋಡಿ, ಇದೆ India Social and Cultural Centre. ಒಳಗೆ ಎಂಟ್ರಾದ ತಕ್ಷಣ ಒಂದು ದೊಡ್ಡ ರಿಸೆಪ್ಷನ್ ಲಾಬಿ ಇತ್ತು. ಚೆನ್ನಾಗಿತ್ತು ಬಿಲ್ಡಿಂಗು.
ನಮ್ಮ ಈ ಒಂದು ಸಂಸ್ಥೆಗೆ ನೀವು ಬಂದು ಬಹಳಷ್ಟು ನಮಗೆ ಖುಷಿಯಾಗಿದೆ. ಇನ್ನಷ್ಟು ನಿಮಗೂ ಸೇವೆ ಮಾಡುವ ಯೋಗ ಭಾಗ್ಯ ದೇವರು ಕೊಡಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥಿಸುತ್ತಾ, ಇನ್ನಷ್ಟು ನಿಮಗೆ ಇಂಥ ಸನ್ಮಾನಗಳು ಬರ್ತಾ ಇರಲಿ, ಇನ್ನಷ್ಟು ಜನರ ಸೇವೆ ಮಾಡುವ ಯೋಗ ಭಾಗ್ಯ ಸಿಗಲೆಂದು ನಾವು ಆಶಿಸ್ತೇವೆ.
Thank you, thank you so much. Thank you, sir. Thank you.
Program ಬಂದು ಮೇಲ್ಗಡೆ ಫ್ಲೋರಲ್ಲಿ ನಡೀತಿತ್ತು. ಸೊ ಗ್ರೌಂಡ್ ಫ್ಲೋರಿಂದ ನಾವು ಲಿಫ್ಟ್ ಹತ್ಕೊಂಡು ಮೇಲೆ ಬಂದ್ವಿ. ಇಲ್ಲೆಲ್ಲ ಒಂದು ಫೈನಲ್ ರಿಹರ್ಸಲ್ಸ್ ನಡೀತಾ ಇತ್ತು. ಅದನ್ನ ನೋಡೋದಕ್ಕೆ ಖುಷಿ ಅನಿಸ್ತಿತ್ತು. ನಾವು ಬಂದ ತಕ್ಷಣ ಸರ್ವೋತ್ತಮ್ ಶೆಟ್ರು ನಮ್ಮನ್ನು ವೇದಿಕೆ ಮೇಲೆ ನೀಟಾಗಿ ಸ್ವಾಗತ ಕೋರಿ ಬರ್ಮಾಡ್ಕೊಂಡ್ರು.
ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸೋಣ.
ನಾನು ನನ್ನ ಸಾಕಷ್ಟು ದುಬೈ ವಿಡಿಯೋಗಳಲ್ಲಿ ದೀಪಕ್ ಬಗ್ಗೆ ಮೆನ್ಷನ್ ಮಾಡ್ತಾ ಇದ್ದೆ ಅಲ್ವಾ? ನೋಡಿ, ಸ್ಟೇಜ್ ಮೇಲೆ ದೀಪಕ್ಕು ಮತ್ತು ಅವ್ರ ವೈಫು ಕೂತಿದ್ದಾರೆ. ದೀಪಕ್ ಬಂದು ಪ್ರಶಾಂತ್ ಅವರ ಕ್ಲಾಸ್ಮೇಟು. ದೀಪಕ್ಗೆ ಇಲ್ಲಿ ಅಬುಧಾಬಿ ಕನ್ನಡ ಸಂಘದಲ್ಲಿ ಅವರ ಒಂದು ಫೀಲ್ಡ್ ಆಫ್ ಆರ್ಟ್ಗೆ ಮಾಡಿರುವಂಥ ಸೇವೆ, ಕಲಾ ಸೇವೆಯನ್ನು ಗುರುತಿಸಿ ದಾರಾ ಬೇಂದ್ರೆ ಅವಾರ್ಡನ್ನು ಕೊಟ್ಟು ಗೌರವಿಸಲಾಯಿತು. ಅವತ್ತಿನ ದಿನ ಅಲ್ಲಿ ಸಾಕಷ್ಟು ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು. ಡಾನ್ಸು, ಹಾಡು, ನಾಟಕ ನೋಡಿ ಸಾಕಷ್ಟಿತ್ತು. ಪುಟಾಣಿಗಳಂತೂ ಸಿಕ್ಕಾಪಟ್ಟೆ ಶ್ರದ್ಧೆಯಿಂದ ಪ್ರಾಕ್ಟೀಸ್ ಮಾಡಿ ಸಕ್ಕದಾಗಿ ಡಾನ್ಸ್ ಮಾಡಿದ್ರು. ನಮ್ಮ ಲೇಡೀಸು ಬಿಡಿ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರು ಪಾಪ. ಎಲ್ಲರೂ ನೀಟಾಗಿ ಸಿಂಗಾರ ಮಾಡಿಕೊಂಡು ನೋಡಿ, ಹಾಗೆ ನಮಗೊಂದಷ್ಟು ಫೋಟೋ ಶೂಟ್ ಆಯಿತು. ನಿಜವಾಗ್ಲೂ ಅಭಿಮಾನ ನೋಡ್ತಾ ಇದ್ರೆ ತುಂಬ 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 ಖುಷಿ ಆಗತ್ತೆ. ಆ್ಯಂಡ್ ಈ ದೇಶ ಅಲ್ಲದೆ ಇರೋ ದೇಶಕ್ಕೆ ಹೋಗಿ ಈ ಥರ ಒಂದು ಕನ್ನಡ ಈವೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡೋದಿದೆಯಲ್ಲ, ನಿಜವಾಗ್ಲೂ ತುಂಬ ಖುಷಿ ಅನ್ಸುತ್ತೆ, ತುಂಬ ಹೆಮ್ಮೆ ಅಂತ ಕೂಡ ಅನ್ಸುತ್ತೆ. ಯಾಕಂದ್ರೆ ಕನ್ನಡಿಗರು ಎಷ್ಟೊಂದು ಎಷ್ಟೊಂದು ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಿರ್ತಾರೆ. ಅದ್ರ ಮಧ್ಯದಲ್ಲಿ ಟೈಮ್ ಮಾಡಿಕೊಂಡು ಈ ಒಂದು ಪ್ರೋಗ್ರಾಮ್ಗೆ ಅಂತ ರಿಹರ್ಸ್ ಮಾಡಿ, ಎಲ್ಲರೂ ಒಂದು ಗ್ರೂಪ್ ಮಾಡಿ, ಕಷ್ಟಪಟ್ಟು ಆವತ್ತಿನ ದಿನಕ್ಕೆ ಅಂತ ನಿಜವಾಗ್ಲೂ ಎಷ್ಟು ದುಡಿತಾರೆ ಅಂದ್ರೆ ಖುಷಿ ಆಗತ್ತೆ ಅದನ್ನ ನೋಡೋದಕ್ಕೆ. ಅಬುಧಾಬಿಲಿ ನಡೆದಂಥ ಈ ಒಂದು ಕನ್ನಡ ರಾಜ್ಯೋತ್ಸವ ಇಡೀ ದಿನ ನಡೀತು ಕಾರ್ಯಕ್ರಮ. ಬಟ್ ನಾವು ಇಡೀ ದಿನ ಇರೋಕ್ಕಾಗ್ಲಿಲ್ಲ, ಬಟ್ ಸಾಕಷ್ಟು ಹೊತ್ತು ಇಲ್ಲಿ ಕಾಲವನ್ನ ಕಳೆದ್ವಿ ನಾವು. ಆ್ಯಂಡ್ ಹಾಗೆ ಊಟ ಕೂಡ ಮಾಡಿದ್ವಿ. ಒಳ್ಳೆ ಊಟ ಇತ್ತು ನೋಡಿ, ಅದ್ರ ಝಲಕ್ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಸಾಕಷ್ಟು ವೆರೈಟಿ ವೆರೈಟಿ ಇತ್ತು. ಸೊ ನಾವು ಒಂದಷ್ಟು ಹೊಸ ಪರಿಚಯಗಳನ್ನ ಮಾಡಿಕೊಂಡು ಅವ್ರ ಜೊತೆ ಕೂತು ಊಟ ಮಾಡಿ, ಮತ್ತೆ ನಾವೇನಂತ ಹೇಳಿದ್ರೆ India Social and Cultural Centre ಇದರ ಆನರಬಲ್ ಪ್ರೆಸಿಡೆಂಟ್ನ ಮೀಟ್ ಮಾಡೋದಕ್ಕೆ ಹೊರಟ್ವಿ. ಹಾಗೆ ಹೋಗ್ತಾ ಹೋಗ್ತಾ ಇನ್ನೊಂದಷ್ಟು ಜನದ ಜೊತೆ ಫೋಟೋ ಶೂಟ್ ಕೂಡ ಆಯಿತು ನಮ್ಮದು.
ವಿಶ್ವದ ಅತಿ ದೊಡ್ಡ ಅನಿವಾಸಿ ಭಾರತೀಯರ ಸಂಸ್ಥೆ ನಮ್ಮ India Social and Cultural Centre. ಇದರ ಅಧ್ಯಕ್ಷರಾದ ಮಿತ್ರಂಪಾಡಿ ಜಯರಾಮ್ ರೈ ಅವ್ರನ್ನ ಮಾತಾಡ್ಸಕ್ ಬಂದಿದೀವಿ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.
ತುಂಬಾ
ಯಾಕಂದ್ರೆ ಇದು ಒಂಥರ ಕೋಇನ್ಸಿಡೆನ್ಸ್, ನಿಮ್ಮ ಬರ್ತ್ಡೇ ದಿನ ನಿಮ್ಮನ್ನ ಮೀಟ್ ಮಾಡ್ತಿರೋದು ನಾವು.
ಖಂಡಿತ.
ಅಂಡ್ ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್. ಅಂದ್ರೆ ಕನ್ನಡಿಗರು ಈ ಅಧ್ಯಕ್ಷರ ಸ್ಥಾನದಲ್ಲಿ ಇರೋದು ನಿಜವಾಗ್ಲೂ ನಮಗೆ ತುಂಬಾ ಹೆಮ್ಮೆ, ತುಂಬಾ ಖುಷಿಯ ಸಮಾಚಾರ. So first of all, very proud moment, sir. So ನೀವು ಧಾರ್ಮಿಕ ಸೇವೆಗಳಲ್ಲಿ ಮತ್ತೆ ಸಾಮಾಜಿಕ ಸೇವೆಗಳಲ್ಲಿ ಎರಡರಲ್ಲೂ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಹೇಗೆ ಸರ್, ಅಂದ್ರೆ ಇದು ನಿಮಗೆ ಎಷ್ಟು ವರ್ಷದ ಮುಂಚೆ ಈ ತರ ಸೇವೆಗಳಲ್ಲಿ ತೊಡಗಿಸ್ಕೊಳ್ಳುವಂತ ಆಸೆ ಅಥವಾ ಆಸಕ್ತಿ ಬಂದಿದ್ದು?
ಪ್ರಥಮವಾಗಿ ಎಲ್ಲ ಕನ್ನಡಿಗರಿಗೆ ನನ್ನ ಹಾರ್ದಿಕ ಶುಭಾಶಯಗಳು. ಈ ಭಾರತದ ಅತೀ ದೊಡ್ಡ ಅನಿವಾಸಿ ಭಾರತೀಯ ಸಂಸ್ಥೆ ಇದು, ವಿಶ್ವದಲ್ಲೇ ಅತಿ ದೊಡ್ಡದು. ಇದು ಭಾರತದ ಹೊರಗಡೆ ಇರುವಂತ ಅತಿ ದೊಡ್ಡ ಅನಿವಾಸಿ ಭಾರತೀಯರ ಸಂಸ್ಥೆ ಇದು.
ಓ, ಭಾರತದ ಹೊರಗಡೆ ಇರುವಂತಹ ಅತಿ ದೊಡ್ಡ, ಕರೆಕ್ಟ್.
ಅತಿ ದೊಡ್ಡ ಅನಿವಾಸಿ ಭಾರತೀಯರ ಸಂಸ್ಥೆ. ಇದರಲ್ಲಿ ಅಧ್ಯಕ್ಷರಾಗುವುದು ಅಂದ್ರೆ ಬಹಳಷ್ಟು ದೊಡ್ಡ ಒಂದು ಗೌರವ ಅಂತ ಅನಿಸುತ್ತೆ.
ಹೌದು,
ಯಾಕೆಂದ್ರೆ ನಮಗೆ ಗುರು ದೇವರ ಅನುಗ್ರಹ, ಗುರು ಹಿರಿಯರ ಆಶೀರ್ವಾದ, ಹಾಗೆಯೇ ಬಂಧು ಮಿತ್ರರ ಎಲ್ಲ ಒಂದು ಪ್ರೋತ್ಸಾಹ ಸಹಕಾರದೊಂದಿಗೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಒಂದು ಅಧ್ಯಕ್ಷ ಸ್ಥಾನ ಸಿಕ್ಕಿರುವುದು ಅದು ನನ್ನ ಜನ್ಮದಾತರ ಪುಣ್ಯ ಕಾರ್ಯದ ಪ್ರತಿಫಲ ಅಂತ ಅನ್ಕೊಂಡು ನಾನು ಇದನ್ನು ಸ್ವಾಗತ ಮಾಡಿದ್ದೇನೆ.
Correct sir. ಅಂದ್ರೆ ಅಧ್ಯಕ್ಷರಾಗೋದು ಅಂದ್ರೆ ನಿಜವಾಗ್ಲೂ ಸಣ್ಣ ಮಾತಲ್ವೇ ಅಲ್ಲ. ಅಂದ್ರೆ ಇದ್ರ ಹಿಂದೆ ನಿಮ್ಮ ಕೆಲಸಗಳು ಎಷ್ಟು ವರ್ಷಗಳಿಂದ ಸತತವಾಗಿ ನೀವು ಸೇವೆ ಮಾಡ್ಕೊಂಡು ಬಂದಿರ್ತೀರಾ ಅಲ್ವಾ, ಡೆಫಿನೆಟ್ ಆಗಿ ಅದೆಲ್ಲಾನು ಇದಕ್ಕೆ ಕಾರಣ ಆಗಿರುತ್ತೆ. ಅಂಡ್ ನೀವ್ ಹೇಳ್ದಾಗೆ ಜನರ ಬೆಂಬಲ, ಪ್ರೀತಿ, ವಿಶ್ವಾಸ ಎಲ್ಲಾನು.
ಹೌದು, ಬನ್ನಿ ನೀವು ಕೂತ್ಕೊಳ್ಳಿ.
ಬನ್ನಿ ಸರ್, ಬನ್ನಿ ಬನ್ನಿ.
ಅಂದ್ರೆ ಈ ಪುಣ್ಯ ಕಾರ್ಯದಲ್ಲಿ ಸಾಮಾಜಿಕ ಆಗಿರ್ಬೋದು, ಧಾರ್ಮಿಕ, ಶೈಕ್ಷಣಿಕ, ಇದರಲ್ಲಿ ನನ್ನ ತಂದೆ ತಾಯಿಗಳ ಬಹುಪಾಲು ಪಾತ್ರ ಇದೆ. ನಾನು ಸಣ್ಣ ಮಗು ಇರುವಾಗಲೇ ಅವರ ಆ ಒಂದು ನಿಸ್ವಾರ್ಥ ಸೇವೆ ನನಗೆ ಒಂದು ಪ್ರೇರಣೆ ಆಯಿತು.
ಹ್ಮ್ ಹ್ಮ್
ಅದರಿಂದಾಗಿ ಬಹುಶಃ 30-40 ವರ್ಷಗಳಿಂದ ನನ್ನಿಂದ ಆಗುವಂಥ ಸೇವೆ ಮಾಡ್ತಾ ಇದ್ದೇನೆ. ಧಾರ್ಮಿಕ ಆಗಿರ್ಬೋದು, ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಎಲ್ಲ ಸೇವೆ ನಮ್ಮಿಂದ ಆಗುವಷ್ಟು ದೇವರು ಕೊಟ್ಟಂತಹ ಶಕ್ತಿ, ಅದರಲ್ಲಿ ಅನುಸಾರವಾಗಿ ನಮ್ಮಿಂದ ಏನು ಮಾಡಲಿಕ್ಕೆ ಆಗುತ್ತಾ ಅದು ಮಾಡ್ತಾ ಇದ್ದೇನೆ. ಹಾಗೆ ಈ ಒಂದು ಸಂಸ್ಥೆಯಲ್ಲಿ 22 ವರ್ಷದಿಂದ ನಾನು ಸೇವೆ ಮಾಡ್ತಾ ಇದ್ದೇನೆ. ನಾನು ಆಡಿಟರ್ ಆಗಿ, ವೈಸ್ ಪ್ರೆಸಿಡೆಂಟ್ ಆಗಿ, ಈಗ ಅಧ್ಯಕ್ಷ ಸ್ಥಾನ ನನಗೆ ಲಭಿಸಿದೆ. ಅದೆಲ್ಲ ಕನ್ನಡಿಗರ, ಭಾರತೀಯರ ಪ್ರತಿಯೊಬ್ಬರ ಪ್ರೀತಿ ವಾತ್ಸಲ್ಯದಿಂದ ಬಂದಿರುವಂಥ ಈ ಒಂದು ಹುದ್ದೆ ಇದು ಗೌರವಾನ್ವಿತ ಹುದ್ದೆ. ಇದರಲ್ಲಿ ನಮಗೆ ಒಂದು ಕಮಿಟಿ ಅಂತ ಇದೆ. ಪ್ರೆಸಿಡೆಂಟು, ಸೆಕ್ರೆಟರಿ, ಟ್ರೆಸರ್, ಹಾಗೆಯೇ ಕಮಿಟಿ. ನಾವು ಒಂದು ವರ್ಷದ ಈ ಅವಧಿ ನಮಗೆ ಪ್ರತಿ ವರ್ಷ ಇದರಲ್ಲಿ ಚುನಾವಣೆ ನಡೆಯುತ್ತದೆ. ಆ ಚುನಾವಣೆಯಲ್ಲಿ ನಾವು ಎಲ್ಲರ ಪ್ರೀತಿಯನ್ನು ಗಳಿಸಬೇಕಾಗತ್ತೆ. ಯಾಕೆಂದರೆ ಕನ್ನಡಿಗರು ಬಹಳಷ್ಟು ಕಮ್ಮಿ ಈ ಸಂಸ್ಥೆಯಲ್ಲಿ.
ಹಾ ಹಾ ಹಾ
ಬಹುಶಃ ಲೆಕ್ಕ ಮಾಡಿದರೆ ನಮಗೊಂದು 5% ಇರ್ಬೋದು ಕನ್ನಡಿಗರು ಈ ಸಂಸ್ಥೆಯಲ್ಲಿ. ಹೆಚ್ಚಾಗಿ ಕೇರಳದವರಿದ್ದಾರೆ, ಹಾಗೆ ಬೇರೆ ಬೇರೆ ರಾಜ್ಯದವರು ಇದ್ದಾರೆ. ಹಾಗೆ ಎಲ್ಲರೊಂದು ಪ್ರೀತಿಯೊಂದಿಗೆ ಈ ಚುನಾವಣೆಯಲ್ಲಿ ಜಯಗಳಿಸಲು ಸಾಧ್ಯವಾಗುತ್ತೆ.
ಅನಿವಾಸಿ ಭಾರತೀಯರು ಅಂದ್ಮೇಲೆ ಎಲ್ಲರೂ ಸೇರ್ತಾರೆ. ಅದರಲ್ಲೂ ನೀವು ನಮ್ಮ ಕನ್ನಡದವರು ಅಧ್ಯಕ್ಷರಾಗಿರೋದು ನಿಜವಾಗ್ಲೂ ನಮಗೆ ತುಂಬಾ ಹೆಮ್ಮೆ ಮತ್ತೆ ಖುಷಿಯಾದಂತ ವಿಷಯ. ಅಂಡ್ ಈ ಒಂದು ವರ್ಷ ನೀವೇನೋ ಹೇಳ್ತಿದ್ರಿ, ಒಂದು ವರ್ಷ ನಮಗೆ ಇರುತ್ತೆ ಅಂತ ಹೇಳಿ. ಸೊ ಈ ವರ್ಷದಲ್ಲಿ ನೀವು ಏನೇನು ಕಾರ್ಯಕ್ರಮ ಮಾಡ್ಬೇಕು ಅಂತ ಏನಾದ್ರೂ ಒಂದು ಅನ್ಕೊಂಡಿದ್ದೀರಾ?
ಇವಾಗ ಪ್ರತಿ ಒಂದು ಕಮಿಟಿಗೂ ಒಂದು ಕ್ಯಾಲೆಂಡರ್ ಈವೆಂಟ್ಸ್ ಅಂತ ಇರುತ್ತೆ.
ಹಾ ಹಾ
ಇವಾಗ ನಾವು ದೀಪಾವಳಿ ಆಚರಿಸ್ತೇವೆ, ಹಾಗೇನೆ ಕ್ರಿಸ್ಮಸ್, ನ್ಯೂ ಇಯರ್, ಪ್ರತಿಯೊಂದು ಅದೊಂದು ಕ್ಯಾಲೆಂಡರ್ ಈವೆಂಟ್ ಇರುತ್ತೆ. ಅದು ಬಿಟ್ಟು ಇನ್ನು ಯಾವುದೇ ಒಂದು ಕಮಿಟಿ ಬಂದಾಗ ಹೊಸ ಆಲೋಚನೆಯನ್ನು ಮಾಡ್ತಾರೆ. ಇವಾಗ ನಾವು ಎರಡು ಮೂರು ಹೊಸ ಆಲೋಚನೆಯನ್ನು ಮಾಡಿದ್ದೇವೆ. ಒಂದು ಜಾಬ್ ಮೇಳ. ಯಾಕೆಂದ್ರೆ ಈ ಸಂಸ್ಥೆ ನಮ್ಮ ಇಡೀ ಭಾರತದ ಪ್ರತಿಯೊಂದು ರಾಜ್ಯದ ಪ್ರತಿಯೊಬ್ಬರಿಗೂ ಅವಕಾಶ ಇದೆ ಈ ಒಂದು ಸಂಸ್ಥೆಯಲ್ಲಿ.
ಹಾ ಹಾ
ಅವರು ಮೆಂಬರ್ ಆಗಿ ಇನ್ನು ಅವರು ಚುನಾಯಿತರಾಗ್ಬೋದು. ಹಾಗೆ ಪ್ರತಿಯೊಬ್ಬರ ಅವಕಾಶ ಇದೆ. ಹಾಗೆ ಪ್ರತಿಯೊಂದು ಸ್ಟೇಟ್ ಯಾವುದೇ ಒಂದು ಅವರ ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಇಲ್ಲಿ ಮಾಡಲು ಅವಕಾಶ ಇದೆ. ಅದೆಲ್ಲ ನಾವು ಸೇರಿಸ್ಕೊಂಡು ಮಾಡ್ತಾ ಇದ್ದೇವೆ. ಹಾಗೆ ಇಲ್ಲಿ ಜಾತಿ, ಮತ ಭೇದ ಯಾವುದೂ ಇಲ್ಲದೆ ಎಲ್ಲರೂ ನಾವು ಭಾರತೀಯರು ಎಂಬ ಆ ಭಾವನೆಯೊಂದಿಗೆ ಇಲ್ಲಿ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರ ಇವಾಗ ಓಣಂ ಬರುತ್ತೆ, ಓಣಂ ನಾವು ಸೆಲೆಬ್ರೇಟ್ ಮಾಡ್ತೇವೆ ಎಲ್ಲರೂ. ದೀಪಾವಳಿ ಸೆಲೆಬ್ರೇಟ್ ಮಾಡ್ತೇವೆ, ಕ್ರಿಸ್ಮಸ್, ನ್ಯೂ ಇಯರ್ ಮಾಡ್ತೇವೆ, ಹಾಗೆ ಈದ್ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಸೇರ್ತಾರೆ. ಅಲ್ಲಿ ಆ ಜಾತಿ ಆ ವಿಷಯ ಇಲ್ಲಿ ಇಲ್ಲ. ಈ ಒಂದು ಸಂಸ್ಥೆಯಲ್ಲಿ ಎಲ್ಲರೂ ಭಾರತೀಯರು ನಾವು. ನಾವೆಲ್ಲರೂ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರಾಗಿ ಸೇವೆ ಮಾಡುತ್ತಾ ಬರ್ತಾ ಇದ್ದೇವೆ.
ತುಂಬಾ ಸಂತೋಷ ಸರ್.
ಹಾಗೆ ಬಹಳಷ್ಟು.
ಸೊ ಜಾಬ್ ಮೇಳ ಅಂತ ಹೇಳಿದ್ರಿ.
ಹೌದು, ಒಂದು ಜಾಬ್ ಮೇಳ.
ಹಾ ಹ್ಮ್
ಅದರಿಂದ ಏನಂದ್ರೆ ಕೆಲವರಿಗೆ ಒಳ್ಳೆಯ ಅವಕಾಶ ಸಿಗ್ಬೋದು.
ಹೌದು. ಹ್ಮ್
ಯಾಕೆಂದರೆ ಬಹಳಷ್ಟು ಕಂಪನಿಗಳು, ಬಹಳಷ್ಟು ಬಿಸ್ನೆಸ್ನವರು ಇಲ್ಲಿದ್ದಾರೆ, ನಮ್ಮ ಕನ್ನಡಿಗರು ಹಾಗೆ ಬೇರೆ ಬೇರೆ ಎಲ್ಲ.
ಹ್ಮ್ ಕರೆಕ್ಟ್.
ಅವರೆಲ್ಲರಲ್ಲಿ ಮಾತಾಡಿ ಅವರೆಲ್ಲರೂ ಒಂದು ದಿವಸದ ಈ ಮೇಳದಲ್ಲಿ ತಮ್ಮಿಂದ ಆಗುವಂಥ ಏನಾದರೂ ಒಂದು ಜಾಬ್ ಬೇಕಾದವರಿಗೆ ಒಂದು ಕೊಟ್ಟರೆ ಅದೊಂದು ಬಹಳಷ್ಟು ಉತ್ತಮ ಅಂತ ನಮಗೆ ಅನಿಸುತ್ತೆ.
ಹಾ ಹಾ ಕರೆಕ್ಟ್. ಅಂಡ್ ಕೆಲಸ ಹುಡುಕ್ತಾ ಇರೋರ್ಗೆ ಕೂಡ ಅದು ಒಂದು ಒಳ್ಳೆ, ತುಂಬಾ ಒಳ್ಳೆ.
ಅದು ಒಂದು ಒಳ್ಳೆಯ ಅವಕಾಶ.
ಹೌದು.
ಅದು ಇವಾಗ ನಮ್ಮ ಒಂದು ಪ್ಲ್ಯಾನ್ನಲ್ಲಿ ಇದೆ.
ಹ್ಮ್
ಇನ್ನೊಂದು ಇಂಡಿಯಾ ಫೆಸ್ಟ್ ಅಂತ ಬಹಳಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತೇವೆ, 3 ದಿವಸದ ಕಾರ್ಯಕ್ರಮ.
ಹ್ಮ್ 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 ಹ್ಮ್
ಇದು ಬಹಳಷ್ಟು ಜಮ್ಮು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಎಲ್ಲ ರಾಜ್ಯದ ಒಂದು ಕಲ್ಚರ್ ಈ ವೇದಿಕೆಯಲ್ಲಿ ಬರುತ್ತೆ 3 ದಿವಸದಲ್ಲಿ.
ಹಾ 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 ಕಲ್ಚರಲ್ ಇವೆಂಟ್ ಇದು.
ಕಲ್ಚರಲ್ ಇವೆಂಟ್ಸ್, ಅದರಲ್ಲಿ ಅರಬ್ ದೇಶದ ಕಲ್ಚರು ನಾವು ಸೇರಿಸ್ಕೊಳ್ತೇವೆ.
ಹ್ಮ್
ಹಾಗೆ ಎಲ್ಲರೂ ಸೇರಿಕೊಂಡು ಬಹಳಷ್ಟೊಂದು ವಿಜೃಂಭಣೆ, ಒಂದು 20,000 ರಿಂದ 30,000 ಜನ ಈ 3 ದಿವಸದಲ್ಲಿ ಎಲ್ಲ ಇದರಲ್ಲಿ ಭಾಗವಹಿಸ್ತಾರೆ.
ಹಾ ಹಾ ಸೂಪರ್. ಹಾ
ಹಾಗೆ ಬೇರೆ ಬೇರೆ ಕಂಪನಿಗಳು ಭಾಗವಹಿಸ್ತಾರೆ, ಬ್ಯಾಂಕ್, ಪ್ರತಿಯೊಬ್ಬರೂ ಇದರಲ್ಲಿ ಭಾಗವಹಿಸಿ ಬಹಳಷ್ಟೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ಕೊಡ್ತೇವೆ.
ಸೊ ಇಂಡಿಯಾ ಫೆಸ್ಟ್ ಒಂದು ಹಬ್ಬ ಅಂತಾನೆ ಹೇಳ್ಬೋದು, 3 ದಿನದ ದೊಡ್ಡ ಹಬ್ಬ.
ಇಂಡಿಯಾ ಫೆಸ್ಟ್, ಹೌದು ಹೌದು.
ಸಂತೋಷ.
ಇನ್ನೊಂದು ಇಂಡೋ ಅರಬ್ ಕಲ್ಚರಲ್ ಇವೆಂಟ್ ಅಂತ ಮಾಡಬೇಕಂತ ಅಂದ್ಕೊಂಡಿದ್ದೇವೆ.
ಹಾ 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 ಹಾ
ಅಂದರೆ ಒಂದು ಫುಡ್ ಫೆಸ್ಟಿವಲ್, ಇನ್ನೊಂದು ಇಂಡೋ ಅರಬ್ ಕಲ್ಚರಲ್.
ಹಾ
ಅದು ಒಂದು ದಿವಸದ ಕಾರ್ಯಕ್ರಮ. ಅಂದರೆ ಬೇರೆ ಕಡೆ ಮಾಡುವ ಪ್ಲ್ಯಾನ್ ಇದೆ ನಮ್ಮದು, ನಮ್ಮ ಇದರಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಅದರಲ್ಲಿ ಬೇರೆ ಬೇರೆ ನ್ಯಾಷನಾಲಿಟಿ ಎಲ್ಲ ಒಟ್ಟಿಗೆ ಸೇರಬೇಕು, ಅವ್ರು ನೋಡಬೇಕು ನಮ್ಮದು ಏನು ಕಲ್ಚರ್ ಇದೆ.
ಹ್ಮ್ ಹ್ಮ್
ಹಾಗೆ ಈ ಇಂಡೋ ಅರಬ್ ಒಂದು ರೀತಿಯ ಕೊಲ್ಯಾಬ್ರೇಷನ್ನಲ್ಲಿ ನಾವು ಮಾಡೋ ಪ್ಲ್ಯಾನ್ ಇದೆ.
Very nice.
ಹಾಗೆಯೇ ಬಾಕಿ ಎಲ್ಲ ರೆಗ್ಯುಲರ್ ಪ್ರೋಗ್ರಾಮ್. ಮತ್ತು ಇದರಲ್ಲಿ ಈ ಸಂಸ್ಥೆಯಲ್ಲಿ ಇದು 5 ಸ್ಟಾರ್ ಫೆಸಿಲಿಟಿ ಇದೆ.
ಹ್ಮ್
ನಿಮಗೆ ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಇಲ್ಲಿ ನಡೀತಾ ಇದೆ, ಎಲ್ಲ ಟೂರ್ನಮೆಂಟು ನಡೀತಾ ಇದೆ.
ಹ್ಮ್ ಹ್ಮ್
ಹಾಗೆ ಕಲ್ಚರಲ್ ಕಾರ್ಯಕ್ರಮವು ಬಹಳಷ್ಟು ನಡೀತಾ ಇದೆ ಇಲ್ಲಿ.
ಹ್ಮ್
ಬೇಕಾದಷ್ಟು ಬೇರೆ ಬೇರೆ ದೇಶದ ರಾಜ್ಯದವರು ಬಂದು ಎಲ್ಲ ಅವರವರ ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ.
Very nice.
ತುಂಬ ಕಾರ್ಯಕ್ರಮ.
ಸಾಕಷ್ಟು ಒಳ್ಳೊಳ್ಳೆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಹಮ್ಕೋಬೇಕು ಅಂತ ಅನ್ಕೊಂಡಿದ್ದೀರಾ ಸರ್.
ಹೌದು ಹೌದು ಹೌದು.
ಅಳಿಲು ಇದ್ರ ತರ ವಿಶ್ ತರ ನನ್ನ ಕಡೆಯಿಂದನೂ ಒಂದು ನಿಜವಾಗ್ಲೂ ಆಲ್ the very best ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you so much.
ತುಂಬಾ ಒಳ್ಳೆ ಮಾತು ಹೇಳಿದ್ರಿ ಜಯರಾಮ್ ಸರ್ ನೀವು.
ಹಾಂ,
ತಂದೆ ತಾಯಿ, ನಾವು ಹೇಳ್ತೀವಲ್ಲ ತಂದೆ ತಾಯಿ ಮೊದಲ ಗುರು ಅಂತ, ಸೊ ಮನೆಯೇ ಮೊದಲ ಪಾಠಶಾಲೆ ಅಂತ.
ಹೌದು, ಕರೆಕ್ಟ್
ನಿಜವಾಗ್ಲೂ ಅದ್ರ ತಕ್ಕಾಗ ನೀವು ಹೇಳಿದ್ರಿ, ನಮ್ಮ ತಂದೆ ತಾಯಿನ ನೋಡಿ ನಾನು ಸೇವೆ ಮಾಡೋದನ್ನ ಕಲ್ತೆ ಅಂತ. ಅವರು ನಿಸ್ವಾರ್ಥ ಸೇವೆ ಮಾಡೋದನ್ನ ನೋಡಿ ತಾವು ಸಹ ನಿಸ್ವಾರ್ಥ ಸೇವೆ ಮಾಡ್ತಾ ಇದ್ದೀರಾ.
ಕರೆಕ್ಟ್.
ತುಂಬಾ ಖುಷಿ ಆಗತ್ತೆ. ಅಂದ್ರೆ ಎಲ್ಲಾ ಫೀಲ್ಡ್ ಅಲ್ಲೂ ನೀವು ಧಾರ್ಮಿಕ, ನೀವು ಹೇಳಿದ ಹಾಗೆ ಶೈಕ್ಷಣಿಕ ಮತ್ತೆ ಸಾಮಾಜಿಕ, ಟೋಟಲ್ ಆಗಿ ತಮ್ಮನ್ನ ತಾವು ಇದ್ರಲ್ಲಿ ತೊಡಗಿಸ್ಕೊಂಡಿದ್ದೀರಾ.
ಎಲ್ಲ
ಆ ತೊಡಗಿಸ್ಕೊಂಡಿರೋದಕ್ಕೆ ಮತ್ತೆ ಅಧ್ಯಕ್ಷರಾಗಿರೋದಕ್ಕೆ ಮತ್ತೆ ಮತ್ತೆ ಹೇಳ್ತಾನೆ ಇದೀನಿ ನಾನು. ಯಾಕಂದ್ರೆ ಎಷ್ಟೇ ನಮಗೆ ಹೆಮ್ಮೆ ಅಂತ ಅನ್ಸಿದ್ರು ಅದನ್ನ ಹೇಳೋದು ತುಂಬಾ, ಅಂದ್ರೆ ಪದಗಳಲ್ಲಿ ಹೇಳೋದು ತುಂಬಾ ಸಣ್ಣದಾಗತ್ತೆ.
ಹೌದು.
ಸೊ ಹೇಳಿ ಸರ್, ತಾವೇನೋ ಹೇಳಕ್ ಬಂದ್ರಿ.
ಅದೇ ಇನ್ನೊಂದೇನೆಂದರೆ, ಇವಾಗ ನೋಡಿ, ಯಾವುದೇ ಒಂದು ನಿಸ್ವಾರ್ಥ ಸೇವೆ ಮಾಡಿದಾಗ ಅದರಲ್ಲೊಂದು ಸಿಗುವಂಥ ಸಂತೋಷ, ತೃಪ್ತಿ ಬಹುಶಃ ಬೇರೆ ಎಲ್ಲೂ ಸಿಗಲ್ಲ.
ಹ್ಮ್ ಹೌದು.
ಅಂದ್ರೆ ಆ ಒಂದು ಸೇವೆ ನಿಸ್ವಾರ್ಥವಾಗಿರ್ಬೇಕು. ಯಾವುದೇ ಒಂದು ಪುರಸ್ಕಾರಕ್ಕಾಗಿ, ಯಾವುದೇ ಒಂದು ಇದಕ್ಕ ಪದವಿಗಾಗಿ ಮಾಡಿದರೆ ಅದಕ್ಕೆ ದೇವರ ಅನುಗ್ರಹ ಇರಲ್ಲ. ನಾವು ಯಾವುದೇ ಒಂದು ಸೇವೆ ಮಾಡುವಾಗ ದೇವರ ಅನುಗ್ರಹ ನಮಗೆ ಸಿಕ್ಕಿದರೆ, ಗುರು ಹಿರಿಯರ ಆಶೀರ್ವಾದ ಸಿಕ್ಕಿದರೆ, ಬಂಧು ಮಿತ್ರರ ಒಂದು ಪ್ರೀತಿ ವಾತ್ಸಲ್ಯದೊಂದಿಗೆ ಸಿಕ್ಕಿದರೆ ಆವಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಇರುತ್ತೆ, ಅದಕ್ಕೊಂದು ಇದಿರುತ್ತೆ. ಹಾಗೆ ನಾವು ಪ್ರತಿಯೊಂದು ಇವಾಗ ನಾನು ದೇವರ ದಯದಿಂದ ಇಷ್ಟರವರೆಗೆ ಯಾರೇ ಒಂದು ಸೇವೆ ಅಂದರೆ ಯಾವುದೇ ಒಂದು ರೀತಿಯಲ್ಲಿ ನನ್ನಿಂದ ಏನಾದರೂ ಕೇಳಿದರೆ ನಾನು ಇಲ್ಲ ಎಂಬ ಶಬ್ದ ನನ್ನ ಬಾಯಿಂದ ಬಂದಿಲ್ಲ.
ಪ್ರಾಯಶಃ ಬಂದೇ ಇಲ್ಲ.
ದೇವರು ಅಷ್ಟರೊಳಗೆ ಇವಾಗ ನಡ್ಕೊಂಡು ನನ್ನನ್ನು ಇದು ಮಾಡಿದ್ದಾರೆ. ಬಹುಶಃ ಇನ್ನು ಮುಂದಿನ ದಿನದಲ್ಲೂ ಅದು ನನ್ನ ಕೊನೆಯ ತನಕ ಇರ್ಬೋದು ಅಂತ ನನಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಸಂತೋಷ, ತುಂಬಾ ಸಂತೋಷ ಸರ್.
ಯಾಕೆಂದರೆ ನಾವು ಯಾರಿಗೆ ಇವಾಗ ನಾವೊಂದು 3 ಹೊತ್ತು ಊಟ ಮಾಡುವಾಗ ಅದರಿಂದ ಒಂದು ಹೊತ್ತು ಸ್ವಲ್ಪ ಯಾರೋ ಹಸಿದವರಿಗೆ ಕೊಟ್ಟಾಗ ಆ ರೀತಿ ಅದರಲ್ಲಿರುವ ಪ್ರೀತಿ ವಾತ್ಸಲ್ಯ ಬೇರೆ ಎಲ್ಲೂ ಸಿಗಲ್ಲ.
ಖಂಡಿತ.
ಯಾಕೆಂದ್ರೆ ನಾವು 3 ಹೊತ್ತು ಊಟ ಮಾಡಿ ಇನ್ನೊಬ್ಬರು ಹಸಿವಲ್ಲಿದ್ದಾಗ ನಮಗೂ ಆ ಬೇಸರ, ನಾವು ಊಟ ಮಾಡಿ ನಮಗೂ ಆ ತೃಪ್ತಿ ಇರಲ್ಲ.
ಹೌದು ಹೌದು.
ಹಾಗೆ ಇನ್ನೊಬ್ಬರಿಗೆ ಹಂಚಿದಾಗನೇ ತೃಪ್ತಿ. ಬಟ್ ಅದು ಒಳ್ಳೆಯ ರೀತಿ ನಿಸ್ವಾರ್ಥ ಸೇವೆ ಆಗಿರಬೇಕು. ಹೆಸರಿಗಾಗಿ ನಾವು ಮಾಡಿದರೆ ಅದು ದೇವರ ಅನುಗ್ರಹ ಇರಲ್ಲ. ಹಾಗೆ ಪ್ರತಿಯೊಂದು ನಾನು ಯಾರಲ್ಲೂ ಮಾತಾಡುವಾಗಲೂ ಅದೇ ಹೇಳೋದು, ದೇವರು ಏನು ಶಕ್ತಿ ಕೊಡ್ತಾರ ಅಷ್ಟಿಷ್ಟಂತಲ್ಲ.
ಇರೋದಿಲ್ಲ.
ಯಾಕೆಂದರೆ ದೇವರು ಏನು ಶಕ್ತಿ ಕೊಡ್ತಾರೆ ಅದರ ಒಂದು ಅಂಶವನ್ನು ಸಮಾಜಕ್ಕಾಗಿ, ದೇಶಕ್ಕಾಗಿ ಕೊಟ್ಟರೆ ಮಾತ್ರ ನಮಿಗೂ ತೃಪ್ತಿ, ಆ ಕೊಟ್ಟವರಿಗೂ ಇದು. ಯಾಕೆಂದರೆ ನೋಡಿ, ಇವಾಗ ನಾವು ಇಲ್ಲಿ ನಮ್ಮ ಕರ್ಮಭೂಮಿ ಇದು ಇದೆ ಪುಣ್ಯಭೂಮಿ, ಅದೇ ನಮ್ಮ ಜನ್ಮಭೂಮಿ ನಮ್ಮ ಭಾರತ.
ಹ್ಮ್ ಹ್ಮ್
ಇಲ್ಲಿ ಇವಾಗ ನಾವು ಇಷ್ಟು ಸಮಯ ಇರುವಾಗ ನಮಗೆ ಗೊತ್ತಾಗುತ್ತೆ ನಾವು ಭಾರತೀಯರು ಎಷ್ಟೊಂದು ಪುಣ್ಯವಂತರು, ಭಾಗ್ಯವಂತರು ಅಂತ.
ಹೌದು.
ಯಾಕೆಂದರೆ ನಮ್ಮಲ್ಲಿ ಆ ಸನಾತನ ಧರ್ಮ, ಕಲೆ, ಸಂಸ್ಕೃತಿ, ಆಚಾರ ವಿಚಾರ ಪ್ರಪಂಚದ ಯಾವ ದೇಶದಲ್ಲೂ ಸಿಗಲು ಅಷ್ಟು ಸಾಧ್ಯವಿಲ್ಲ.
ಹ್ಮ್
ಅಷ್ಟೊಂದು ನಮಗೆ ಪೂರ್ವಜರು, ಗುರು ಹಿರಿಯರು ಕೊಟ್ಟಂಥ ಒಂದು ಮಾರ್ಗದರ್ಶನ, ಅವರು ಹಾಕಿದಂಥ ಹೆಜ್ಜೆ ಇವತ್ತು ನಮಗೆ ಎಲ್ಲೋದ್ರೂ ನಮಗೆ ಅದರಲ್ಲೊಂದು ತೃಪ್ತಿ ಇದೆ, ಆ ಸಂತೋಷ ಇದೆ. ಹಾಗೆಯೇ ನಾವು ಯಾವ ದೇಶದಲ್ಲಿದ್ದರೂ ನಾವು ಜನ್ಮ ಪಡೆದಂಥ ನಮ್ಮ ಪುಣ್ಯಭೂಮಿ, ಹಾಗೆ ಜನ್ಮದಾತರು, ಹಾಗೆ ನಮಗೆ ವಿದ್ಯಾಭ್ಯಾಸ ಕೊಟ್ಟಂಥ ಶಾಲೆ, ಹಾಗೆ ನಮ್ಮ ಆ ಊರಲ್ಲಿ ನಾವು ನಮ್ಮ ಜೀವನವನ್ನು ಬೆಳೆದಂಥ ಆ ಊರಿನ ಪರಿಸರ, ಹಾಗೆ ನಮ್ಮ ದೇಶ, ಇದು ಎಲ್ಲವನ್ನು ನಾವು ನೋಡ್ಕೊಳ್ಬೇಕಾದ ನಮ್ಮ ಕರ್ತವ್ಯ.
ಹೌದು. ನೀವು ಹೇಳ್ತಾ ಇದ್ರಿ ಸರ್, ನೀವು ಹೇಳ್ತಾ ಇದ್ರಿ ನಮ್ಮ ಭಾರತ ಪುಣ್ಯಭೂಮಿ, ನಮ್ಮ ಜನ್ಮಭೂಮಿ ಅಂತ.
ಯಾವ ದೇಶಕ್ಕೆ ಹೋಗಲಿ ನಾವು. ಹೌದು ಹೌದು, ಖಂಡಿತ.
ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ನಾನು ಇಲ್ಲಿ 25 ವರ್ಷ ಆಯಿತು.
25 ವರ್ಷ ಆಯ್ತು.
25 ವರ್ಷದಿಂದ.
ತಮ್ಮ ಫ್ಯಾಮಿಲಿಯ ಒಂದು ಸಂಸಾರದ ಒಂದು ಸಣ್ಣ ಪರಿಚಯ.
ಹೌದು, ನಾನು ಇವಾಗ ನನ್ನ ಹೆಂಡತಿ ಆಶಾ ಜಯರಾಮ್ ರೈ ಅಂತೇಳಿ, ಮಗ ತಾರಾನಾಥ್ ರೈ. ಮಗ ಇಂಜಿನಿಯರಿಂಗ್, IT engineering ಮಾಡಿ ಒಂದೆರಡು ವರ್ಷ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದು, ಈಗ ಅಮೆರಿಕದಲ್ಲಿ ಅರಿಜೋನಾದಲ್ಲಿ MS ಮಾಡಲಿಕ್ಕೆ ಹೋಗಿದ್ದಾನೆ.
Very nice.
ಹಾಗೆ ಮಗಳು PUC ವರೆಗೆ ಇಲ್ಲಿದ್ದು, ಈಗ ಇಂಜಿನಿಯರಿಂಗ್ ಬೆಂಗಳೂರಲ್ಲಿ.
ಬೆಂಗಳೂರಲ್ಲ? ಎಲ್ಲಿ ಸರ್?
ಬೆಂಗಳೂರಲ್ಲಿ ಪೆಸೆಟ್ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡ್ತಾಳೆ. ಎರಡನೇ ವರ್ಷ ಇದು.
ಹಾ ಹಾ ಹಾ
ಹಾಗೆ ಇಬ್ಬರು ಮಕ್ಕಳು. ಹಾಗೆ ನಮ್ಮ ಕುಟುಂಬದ ಮನೆ ಇವಾಗಲೂ ನಮ್ಮದು ಒಂದು ಜಾಯಿಂಟ್ ಫ್ಯಾಮಿಲಿ ತರ.
ಹೌದಾ?
ಊರಲ್ಲಿ. ಯಾಕೆಂದ್ರೆ ತಂದೆ ತಾಯಿಗಳು ತೀರಿಕೊಂಡಿದ್ದಾರೆ. ನನ್ನ ಸಣ್ಣ ತಮ್ಮ ಹಾಗೂ ಫ್ಯಾಮಿಲಿ ಅದರಲ್ಲಿದ್ದಾರೆ. ಇವಾಗ ನಾವು ಎಷ್ಟು ಯಾವ ಹೋದರೂ ಅದೇ ಮನೆ ನಮಗೆ. ಹಾಗೆ ಎಲ್ಲರೂ ಅಲ್ಲೇ ಸೇರ್ತಾರೆ. ನಮ್ದು ಯಾವುದೇ ಒಂದು ಕಾರ್ಯಕ್ರಮ, ಅಕ್ಕ ನಮಗೆ ಅಕ್ಕ, ನನಗೆ ಒಬ್ರು ಅಕ್ಕ, ಹಾಗೆ ಇಬ್ಬರು ಅಣ್ಣ ತಮ್ಮಂದಿದ್ದಾರೆ. ಇನ್ನೊಬ್ಬರು ಅಣ್ಣ ತೀರಿ ಹೋಗಿದ್ದಾರೆ. ಹಾಗೆ ನಾವು ಯಾವುದೇ ಕಾರ್ಯಕ್ರಮ ಇದ್ರೂ ಅಲ್ಲೇ ಇರೋದು ಎಲ್ಲರೂ.
ಫ್ಯಾಮಿಲಿ ಎಲ್ಲ Very nice.
ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಇರೋದು. ಯಾವುದೇ ಕಾರ್ಯಕ್ರಮ ಆ ಮನೆಯಲ್ಲಿ ಆಗೋದು ನಾವು ಇವಾಗಲೂ. ಹಾಗೆ ಅದೊಂದು ಒಳ್ಳೆಯ ರೀತಿ. ಹಾಗೆ ನಾನು ಇವಾಗ ವರ್ಷಕ್ಕೆ ಒಂದು ಐದಾರು ಸಲ ಹೋಗ್ತೇನೆ. ಅಂದರೆ ಕಾರ್ಯಕ್ರಮದ ಬಗ್ಗೆ, ಮನೆಯ ಕಾರ್ಯಕ್ರಮ ಆಗಿರ್ಬೋದು, ಹಾಗೆ ಬೇರೆ ಬೇರೆ ಸಮಾಜದ ಯಾವುದೇ ನಾವು ಸಮಾಜದಕ್ಕಾಗಿ ಇದ್ದಾಗ ಪ್ರತಿಯೊಬ್ಬರು ನಮ್ಮನ್ನು ಕರೀತಾರೆ.
ಕೆಲಸದ ವಿಚಾರಕ್ಕೆ,
ಪ್ರತಿಯೊಬ್ಬರ ಅದಕ್ಕೆ ಹಾಗೆ ಹೋಗ್ತಾ ಇರ್ತೇನೆ. ಎಲ್ಲರನ್ನೂ ಪರಿಚಯ ಮಾತಾಡಿಸ್ತೇನೆ. ಎಲ್ಲರೂ ಬರ್ತಾರೆ ನಮಗೆ. ಹಾಗೆ ಒಂದು ರೀತಿಯ ಜೀವನ ಒಂದು ಸಂತೃಪ್ತಿ ಇದೆ. ನಾನೇನು ಕೋಟ್ಯಾಧಿಪತಿ ಅಥವಾ ದೊಡ್ಡ ಇದೇನಿಲ್ಲ. ಆದರೆ ದೇವರು ಏನು ಕೊಟ್ಟಾದ್ರೂ ಒಂದು ಅಂಶ ಕೊಟ್ಟಾಗ ತೃಪ್ತಿ ಇದೆ, ಸಂತೃಪ್ತಿ ಇದೆ. ಸಮಾಜದಲ್ಲೂ ಒಂದು ಒಳ್ಳೆಯ ವಾತಾವರಣ ಇದೆ. ನಾವಿರುವಾಗ ದೇಶದಲ್ಲಿ ಒಳ್ಳೆಯ ಪ್ರಜೆಯಾಗಿ ದೇವರು ಕೊಟ್ಟಿದ್ದಾರೆ ನಮಗೆ, ಇನ್ನೂ ನಡೀತಾ ಇದೆ.
ತುಂಬಾ ಸಂತೋಷ ಸರ್. ಹಂಚಿ ಬಾಳೋದ್ರಲ್ಲಿ ಸುಖ ಅಂತ ಹೇಳಿದೀರಾ ಅಂಡ್ ಅದಕ್ಕೆ ನಿದರ್ಶನವಾಗಿ ಜೀವಿಸ್ತಾ ಇದ್ದೀರಾ. ನನಗೆ ಅದು ತುಂಬಾ ಇಷ್ಟ ಆಗತ್ತೆ ಸರ್. Because ಹೇಳೋದು ಒಂದು, ಬಟ್ ಅದನ್ನ ಮಾಡೋದಿದೆಯಲ್ಲ ಅದು ಹೆಚ್ಚು. ಸೊ ತಮ್ಮ ಬ್ಯುಸಿ ಟೈಮ್ ನಲ್ಲಿ ನಮಗೋಸ್ಕರ ಇಷ್ಟು ಟೈಮ್ ಕೊಟ್ರಿ. Thank you once again sir. ಮತ್ತೊಮ್ಮೆ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು, ಹಾಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಖಂಡಿತ. ಎಲ್ಲರಿಗೂ, ಈ ವೀಕ್ಷಕರೆಲ್ಲರಿಗೂ, ಹಾಗೆ ಕನ್ನಡದ ಪ್ರತಿಯೊಬ್ಬ ಕನ್ನಡ ತಾಯಿಯ ಮಕ್ಕಳೇ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಯನ್ನು ಕೊಡ್ತೇನೆ. ಯಾಕೆಂದರೆ ಬಹುಶಃ ನಾವು ಯಾವುದೇ ಒಂದು ಸೇವೆ ಮಾಡಿದಾಗ ಅದರಿಂದ ಸ್ವಲ್ಪ ಪ್ರೇರಣೆಯಾಗಿ ಇನ್ನೊಂದು 10 ಜನ ಮಾಡಿದಾಗ ಆ ಸಂತೋಷ ಇನ್ನಷ್ಟು ಇಮ್ಮಡಿ ಆಗುತ್ತೆ. ಹಾಗೆ ಎಲ್ಲರೂ ಅವರವರ ಮಟ್ಟದಲ್ಲಿ ಏನು ಸಮಾಜ ಸೇವೆ, ದೇಶ ಸೇವೆ ಮಾಡಲಿಕ್ಕೆ ಆಗತ್ತೆ ಅದು ಮಾಡಿದರೆ ಎಲ್ಲರೂ ಮಾಡಿಕೊಳ್ಳೋಣ. ಎಲ್ಲರೂ ಒಳ್ಳೆಯ ವಾತಾವರಣದಲ್ಲಿ ಸಮೃದ್ಧಿಯಾಗಿ ಒಳ್ಳೆಯ ಜೀವನ ಮಾಡುವ ಆ ದೇವರು ಎಲ್ಲರಿಗೂ ಒಳ್ಳೆಯ ಜೀವನ ಮಾಡುವ ಯೋಗ ಭಾಗ್ಯ ಕೊಡಲೆಂದು ನಾನು ದೇವರಲ್ಲಿ ಪ್ರಾರ್ಥಿಸ್ತಾ, ನನಗೆ ಈ ಅವಕಾಶ ಕೊಟ್ಟಂಥ ತಮಗೆಲ್ಲರಿಗೂ ಇನ್ನೊಮ್ಮೆ ಹೃತ್ಪೂರ್ವಕ ಅಭಿನಂದನೆಯನ್ನು ಅರ್ಪಿಸ್ತೇನೆ. ಜೈ ಕರ್ನಾಟಕ, ಜೈ ಭಾರತ್.
ಧನ್ಯವಾದಗಳು ಸರ್. ಖಂಡಿತವಾಗ್ಲೂ ನಿಮ್ಮಿಂದ ಸಾಕಷ್ಟು ಜನ ಯುವ ಪೀಳಿಗೆ ಪ್ರೇರಣೆ ಆಗ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. Thank you so much. ಧನ್ಯವಾದಗಳು.
So much. Thank.
ಅಬುಧಾಬಿಯ ಇಂಡಿಯಾ ಸೋಷಿಯಲ್ ಅಂಡ್ ಕಲ್ಚರಲ್ ಸೆಂಟರಲ್ಲಿ ಕನ್ನಡ ರಾಜ್ಯೋತ್ಸವನ ಹೇಗೆ ಆಚರಿಸಿದ್ರು ಅಂತ ನೋಡಿದ್ರಿ ಅಲ್ವಾ? ತುಂಬ ಖುಷಿ ಆಗತ್ತೆ. ನಮ್ಮ ದೇಶ ಅಲ್ಲದೆ ಇನ್ನೊಂದು ದೇಶದಲ್ಲಿ ಕನ್ನಡ ರಾಜ್ಯೋತ್ಸವನ ಇಷ್ಟು ಜನ ಕನ್ನಡಿಗರು ಒಟ್ಟಿಗೆ ಸೇರಿ ಆಚರಿಸೋದು, ಸಂಭ್ರಮನ ಆಚರಣೆ ಮಾಡೋದು ನಿಜವಾಗ್ಲೂ ಖುಷಿಯಾಗಿತ್ತು. ಸೊ ನೀವು ಈ ವಿಡಿಯೋನ ನೋಡಿ ಖುಷಿ ಪಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ನನ್ನ ವಿಡಿಯೋಗಳನ್ನ ನೋಡಿ ನನಗೆ ಎಂಕರೇಜ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ tata, bye bye, love you all.